ಲೋಕಸಭಾ ಚುನಾವಣೆಯ ಮತ ಎಣಿಕೆ ಬಹುತೇಕ ಮುಗಿಯುತ್ತಾ ಇದ್ದು, ಎನ್ಡಿಎ ಮತ್ತು ಐಎನ್ಡಿಐಎ ನಡುವೆ ಟಫ್ ಫೈಟ್ ಏರ್ಪಟ್ಟಿದೆ. ಎನ್ಡಿಎ ಮೈತ್ರಿಕೂಟ ಸರಳ ಬಹುಮತದ ಮ್ಯಾಜಿಕ್ ನಂಬರ್ನ ದಾಟಿದ್ರೂ ಸಹ ಇಂಡಿಯಾ ಮೈತ್ರಿಕೂಟವು ಅತಿ ಸನಿಹದಲ್ಲೇ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ದೋಸ್ತಿ ಬದಲಿಸುವ ಕುಖ್ಯಾತಿಯನ್ನ ಹೊಂದಿರುವ ಟಿಡಿಪಿ ಹಾಗೂ ಜೆಡಿಯು ಪಕ್ಷಗಳು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಮೂವತ್ತು ಸಂಸದರನ್ನ ಬಲ್ ಸಂಸದರ ಬಲ ಹೊಂದಿರೋದು ಹಲವು ರೀತಿಯ ಊಹಾಪೋಹಗಳಿಗೆ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ ಅಧಿನಾಯಕಿಯಾಗಿರುವಂತಹ ಸೋನಿಯಾ ಗಾಂಧಿ ಆದಿಯಾಗಿ ಹಲವು ಕಾಂಗ್ರೆಸ್ ನಾಯಕರು ಹಾಗೂ ಇಂಡಿಯಾ ಮೈತ್ರಿಕೂಟದ ನಾಯಕರು ಕೂಡ ಜೆಡಿಯು ಹಾಗೂ ಟಿಡಿಪಿ ಪಕ್ಷದ ನಾಯಕರನ್ನ ಸಂಪರ್ಕಿಸಿದ್ದಾರೆ ಎನ್ನುವ ಮಾಹಿತಿ ಇದೆ. ಇತ್ತ ಚುನಾವಣೆಯ ಮತ ಎಣಿಕೆ ನಡೆಯುತ್ತಿರುವ ಹೊತ್ತಲೇ ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಸಂಪರ್ಕಿಸಿದ ಟಿಡಿಪಿ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಅವರು ಎನ್ಡಿಎ ಮೈತ್ರಿಕೂಟ ಬಹುಮತ ಸಾಧಿಸಿದ್ದಕ್ಕೆ ಹರ್ಷವನ್ನ ವ್ಯಕ್ತಪಡಿಸಿ ಶುಭಾಶಯ ಕೋರಿದ್ದಾರೆ. ಇದೇ ವೇಳೆ ಆಂಧ್ರಪ್ರದೇಶ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದಕ್ಕಾಗಿ ಚಂದ್ರಬಾಬು ನಾಯ್ಡು ಅವರಿಗೆ ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ಶುಭಾಶಯನ ಕೋರಿದ್ದಾರೆ. ಇನ್ನು ಈ ಕುರಿತಾಗಿ ಟಿಡಿಪಿ ತನ್ನ ಪತ್ರಿಕಾ ಮಾಹಿತಿ ಪ್ರಕಟಣೆಯನ್ನ ಮಾಡಿದ್ದು, ಈ ಮೂಲಕ ಎನ್ಡಿಎ ಮೈತ್ರಿಕೂಟದಲ್ಲಿ ಎಲ್ಲವೂ ಸರಿಯಾಗಿದೆ ಅನ್ನೋ ಸಂದೇಶವನ್ನ ರವಾನೆ ಮಾಡಿದೆ. ಇಷ್ಟೆಲ್ಲ ಆದ್ರೂ ಸಹ ಕಾಂಗ್ರೆಸ್ನ ನಡೆ ಕುತೂಹಲ ಮೂಡುವಂತೆ ಮಾಡಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡಲು ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದೆಹಲಿ ಗದ್ದುಗೆನ ಅಲಂಕರಿಸೋರು ಯಾರು? ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗ್ತಾರಾ?
ಪ್ರೀತಿ, ಅಂತಿಮ ಅಂಕಿಅಂಶ ಬರಬೇಕಾಗಿದೆ. ಆದ್ರೆ ಈಗ ಪ್ರೊಜೆಕ್ಷನ್ ಹೇಳೋ ಪ್ರಕಾರ ಎನ್ ಡಿ ಎ ಇನ್ನೂರ ತೊಂಬತ್ತೆರಡು ಸ್ಥಾನಗಳಲ್ಲಿ ಗೆಲುವು ಮತ್ತು ಮುನ್ನಡೆಯನ್ನ ಸಾಧಿಸಿದೆ. ಇನ್ನ ಇಂಡಿಯಾ ಅಲಯನ್ಸ್ ಇನ್ನೂರ ಮೂವತ್ತೆರಡು ಸ್ಥಾನಗಳಲ್ಲಿ ಗೆಲುವು ಹಾಗೂ ಲೀಡನ್ನ ದಾಖಲಿಸಿದೆ. ಮ್ಯಾಜಿಕ್ ನಂಬರ್ ಬೇಕಾಗಿರೋದು ಇನ್ನೂರ ಎಪ್ಪತ್ತೆರಡು ಸ್ಥಾನಗಳು. ಹಾಗಾಗಿ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳಿಗಿಂತ ಕೇವಲ ಇಪ್ಪತ್ತು ಸ್ಥಾನ ಹೆಚ್ಚುವರಿಯಾಗಿ ಮಾತ್ರ ಎನ್ ಡಿ ಎ ಅಲಯನ್ಸ್ ಪಡೆದಿದೆ. ಆದ್ರೆ ಇಂಡಿಯಾ ಅಲಯನ್ಸ್ ಅದಕ್ಕಿಂತ ತುಂಬಾ ಹಿಂದಿದೆ. ಇನ್ನೂರ ಮೂವತ್ತೆರಡು ಸ್ಥಾನಗಳು ಅಂದ್ರೆ ಇನ್ನ ನಲವತ್ತು ಸ್ಥಾನಗಳ ಕೊರತೆ ಇಂಡಿಯಾ ಅಲಯನ್ಸ್ಗೆ ಆಗತ್ತೆ. ಹಾಗಾಗಿ ಇಲ್ಲಿ ಮೇಲ್ನೋಟಕ್ಕೆ ಸರಳವಾಗಿ ಎನ್ ಡಿ ಎ ಅಲಯನ್ಸ್ ಬಹುಮತವನ್ನ ಪಡೆದಿದೆ, ಮತ್ತೆ ಎನ್ ಡಿ ಎ ಅಲಯನ್ಸ್ ಬರುವಂತ ಸಾಧ್ಯತೆ ಇದೆ. ಆದ್ರೆ ಈಗ ಎನ್ ಡಿ ಎ ಅಲಯನ್ಸ್ ಜೊತೆಗಿರುವ ಪಕ್ಷಗಳನ್ನ ಸೆಳಿಲಿಕ್ಕೆ ಇಂಡಿಯಾ ಅಲಯನ್ಸ್ ಪ್ರಯತ್ನ ಮಾಡ್ತಾ ಇದೆ. ಈಗಾಗಲೇ ಶರದ್ ಪವಾರ್ ಅವರು ತೆಲುಗು ದೇಶಂ ಜೊತೆಗೆ ಹಾಗೂ ನಿತೀಶ್ ಕುಮಾರ್ ಅವರ ಜೆಡಿಯು ಪಕ್ಷದ ಜೊತೆಗೆ ಮಾತುಕತೆಯನ್ನ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಷ್ಟು ಸಕ್ಸಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅದು. ಯಾಕೆ ಅಂದ್ರೆ ಚುನಾವಣಾ ಪೂರ್ವವಾಗಿ ಒಂದು ಮೈತ್ರಿಯನ್ನ ಮಾಡ್ಕೊಂಡ್ರೆ ಆ ಮೈತ್ರಿಗೆ ಆ ಪಕ್ಷಗಳು ಸಾಮಾನ್ಯವಾಗಿ ಬದ್ಧರಾಗಿರ್ತಾರೆ. ಅಂತ ಒಡೆದುಕೊಂಡು ಹೋಗ್ಲಿಕ್ಕೆ, ಹೊರಗೆ ಹೋಗ್ಲಿಕ್ಕೆ ಬಹಳ ದೊಡ್ಡ ಕಾರಣಗಳು ಚುನಾವಣೆಯ ನಂತರ ಇಮಿಡಿಯೇಟ್ ಆಗಿ ಇರೋದಿಲ್ಲ. ಅದಾದ ನಂತರ ಬರ್ಬೋದು, ಬರ್ದೇ ಇರ್ಬೋದು ಮುಂದಿನ ದಿನಗಳಲ್ಲಿ. ಆದ್ರೆ ಚುನಾವಣೆ ಮುಗಿದ ನಂತರವೇ ತಕ್ಷಣವೇ ಚುನಾವಣಾ ಪೂರ್ವ ಮೈತ್ರಿನ ಮಾಡ್ಕೊಂಡ ಪಕ್ಷಗಳು ಅದನ್ನ ಬಿಟ್ಟು ಹೋಗೋದಿಲ್ಲ. ಆದ್ರೆ ಇಲ್ಲಿ ಆ, ನರೇಂದ್ರ ಮೋದಿ ಅವರು ಚಾರ್ ಸೌ ಪಾರ್ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಮುನ್ನೂರಕ್ಕಿಂತ ಕಡಿಮೆ ಸ್ಥಾನಗಳನ್ನ ಎನ್ ಡಿ ಎ ಮೈತ್ರಿಕೂಟ ಪಡಿತ ಪಡೆದಿದೆ. ಆದ್ರೆ ಇದೊಂದು ರೀತಿ ಅಭದ್ರತೆಯನ್ನ ಸೃಷ್ಟಿಸುತ್ತೆ ಅಂತಾನೆ ಹೇಳ್ಬೋದು. ಈಗ ಈ ಬಹುಮತದ ನಿರೀಕ್ಷೆಯನ್ನ ನೋಡಿದ್ರೆ ಮತ್ತೆ ಯಾರು ಪ್ರಧಾನಿ ಆಗ್ತಾರೆ ಅನ್ನೋ ನಿರೀಕ್ಷೆ ನೋಡಿದ್ರೆ ಎನ್ ಡಿ ಎ ಮೈತ್ರಿಕೂಟ ಸರಳ ಬಹುಮತವನ್ನ ಪಡೆದಿರೋದ್ರಿಂದ ಎನ್ ಡಿ ಎ ಮೈತ್ರಿಕೂಟವೇ ತನ್ನ ಅಭ್ಯರ್ಥಿಯನ್ನ ಆಯ್ಕೆ ಮಾಡುತ್ತೆ, ಅವರೇ ಅಭ್ಯರ್ಥಿಯನ್ನ ಆಗುವ ಸಾಧ್ಯತೆಗಳಿದೆ. ಯಾಕೆ ಅಂದ್ರೆ ಇಲ್ಲಿ ಬಿಜೆಪಿ ಏನು ಸ್ಥಾನಗಳನ್ನ ಗಳಿಸಿದೆ ಅದಕ್ಕೆ ದೊಡ್ಡ ಕೊಡುಗೆಯನ್ನ ಸಾಥ್ ನೀಡಿರೋದು ಅಂತಂದ್ರೆ ತೆಲುಗು ದೇಶಂ ಪಕ್ಷ ಮತ್ತು ಜೆಡಿಯು. ಇದನ್ನ ಹೊರತುಪಡಿಸಿದ್ರೆ ಇನ್ನು ಕೆಲವು ಪಕ್ಷಗಳು ಸಣ್ಣ ಪುಟ್ಟ ಒಂದು ಸ್ಥಾನ ಎರಡು ಸ್ಥಾನವನ್ನು ಪಡೆದಂತ ಪಕ್ಷಗಳು ಜೊತೆಗೆ ಇದಾವೆ. ಆದ್ರೆ ಮುನ್ನೂರಕ್ಕಿಂತ ಮುನ್ನೂರು ಸ್ಥಾನಗಳನ್ನ ಅಥವಾ ಮುನ್ನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಎನ್ ಡಿ ಎ ಒಕ್ಕೂಟ ಪಡೆದೇ ಇದ್ರೆ ಅಸ್ಥಿರ ಸರ್ಕಾರ ರಚನೆ ಆಗ್ಬೋದಾ ಅನ್ನುವಂಥ ಚರ್ಚೆ ಇಡೀ ದೇಶಾದ್ಯಂತ ಎದ್ದಿದೆ. ಹಾಗಾಗಿ ಈ ದಿಸೆಯಲ್ಲಿ ಇತರೆ ಪಕ್ಷಗಳೇನು ಹತ್ತೊಂಬತ್ತು ಸ್ಥಾನಗಳನ್ನ ಜಯಗಳಿಸಿದರೆ ಅವರನ್ನ ಎನ್ ಡಿ ಎ ಒಕ್ಕೂಟಕ್ಕೆ ಸೇರಿಸುವಂತ ಸೇರಿಸಿಕೊಳ್ಳುವಂತ ಕೆಲಸವನ್ನ ಎನ್ ಡಿ ಎ ಮೈತ್ರಿಕೂಟ ಈಗಾಗಲೇ ಅದಕ್ಕೆ ಚಾಲನೆ ಕೊಟ್ಟಿದೆ. ಹಾಗಾಗಿ ಮುನ್ನೂರನ್ನ ದಾಟಬೇಕು ಅನ್ನುವಂತ ಒಂದು ಸಾಧನೆ ಗುರಿ ಏನಿದೆ ಅದನ್ನ ತಲುಪಲಿಕ್ಕೆ ಎನ್ ಡಿ ಎ ಮೈತ್ರಿಕೂಟ ಪ್ರಯತ್ನ ಮಾಡ್ತಾ ಇದೆ. ಈಗ ಪ್ರಧಾನಿ ಯಾರು ಅನ್ನುವಂತ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಇಲ್ಲ, ಉತ್ತರ ಸಿಕ್ಕಿಲ್ಲ.
ಯಾಕೆಂದ್ರೆ ಈಗ ಬಿಜೆಪಿ ಸಭೆ ಸೇರಿ ಶಾಸಕಾಂಗ ಪಕ್ಷದ ನಾಯಕರನ್ನ ಆಯ್ಕೆ ಮಾಡ್ಕೋಬೇಕು. ಆಮೇಲೆ ಎಲ್ಲಾ ಆ, ಅಂಗ ಅಂಗ ಪಕ್ಷಗಳಿದಾವೆ, ಅವೆಲ್ಲವೂ ಸಹ ಶಾಸಕಾಂಗ ಪಕ್ಷದ ನಾಯಕರನ್ನ ಆಯ್ಕೆ ಮಾಡ್ಕೋಬೇಕು. ಅದಾದ ನಂತರ ಮೈತ್ರಿಕೂಟ ಸಭೆ ಸೇರಿ ಮೈತ್ರಿಕೂಟ ಒಟ್ಟಾರೆ ತನ್ನ ನಾಯಕರನ್ನ ಆಯ್ಕೆ ಮಾಡ್ಕೋಬೇಕು, ಅವರು ಪ್ರಧಾನಿ ಆಗ್ತಾರೆ. ಆದ್ರೆ ನರೇಂದ್ರ ಮೋದಿ ಅವರು ಈಗಾಗಲೇ ಎರಡು ಬಾರಿ ಪ್ರಧಾನಿಯಾಗಿದ್ದಾರೆ, ಎರಡು ಬಾರಿ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದರು, ಬಹಳ ಸುದೀರ್ಘವಾಗಿ ಸಾಮಾಜಿಕ ಜೀವನದಲ್ಲಿದ್ದಾರೆ. ಮತ್ತು ಇಂಥ ಕ್ರೈಸಿಸ್ ತುಂಬಾ ಈಗ ಎರಡ್ ಸಾವಿರದ ಹದಿಮೂರಲ್ಲಾಗ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಾಗ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬಹುಮತ ಸಿಕ್ಕಿತ್ತು, ಮತ್ತೆ ಬಿಜೆಪಿಯೇ ಜಾಸ್ತಿ ಸ್ಥಾನಗಳನ್ನ ಪಡೆದಿತ್ತು. ಆದ್ರೆ ಈ ಬಾರಿ ಪರಿಸ್ಥಿತಿ ಹಾಗಿಲ್ಲ, ಪರಿಸ್ಥಿತಿ ಸ್ವಲ್ಪ ಬೇರೆ ರೀತಿ ನಿಭಾಯಿಸಬೇಕಾಗಿದೆ. ಹಾಗಾಗಿ ನರೇಂದ್ರ ಮೋದಿ ಅವರು ಅದನ್ನ ಮಾಡ್ತಾರ ಅಥವಾ ಈಗಾಗಲೇ ಚರ್ಚೆ ಶುರುವಾಗಿರೋ ರೀತಿಯಲ್ಲಿ ಅಮಿತ್ ಶಾ ಅಥವಾ ನಿತಿನ್ ಗಡ್ಕರಿ ಯಾರಾದ್ರೂ ಪ್ರಧಾನಮಂತ್ರಿ ಆಗ್ತಾರ ಗೊತ್ತಿಲ್ಲ. ಯಾಕಂದ್ರೆ ಎನ್ ಡಿ ಎ ಮೈತ್ರಿಕೂಟವೇ ತನ್ನ ನಾಯಕರನ್ನ ಆಯ್ಕೆ ಮಾಡ್ಕೋಬೇಕಾಗಿದೆ. ಮೊಟ್ಟ ಮೊದಲನೇದಾಗಿ ಈಗ ಏನು ಅಂಗಪಕ್ಷಗಳಿದಾವೆ ಯಾರೂ ಸಹ ಹೊರ ಹೋಗದಿರೋ ರೀತಿಯಲ್ಲಿ ಅವ್ರನ್ನ ಒಟ್ಟುಗೂಡಿಸ್ಬೇಕಾಗಿದೆ. ಹಾಗಾಗಿ ನಡ್ಡಾ ಅವರು, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಈಗಾಗಲೇ ದೆಹಲಿಗೆ ಅಂಗಪಕ್ಷದ ಎಲ್ಲಾ ನಾಯಕರನ್ನ ಕರೆದಿದ್ದಾರೆ, ಅಲ್ಲಿ ಚರ್ಚೆಯನ್ನ ಮಾಡ್ತಿದ್ದಾರೆ. ಅವರು ನಿತೀಶ್ ಕುಮಾರ್ಗೆ ಕರೆ ಮಾಡಿದ್ದಾರೆ, ಚಂದ್ರಬಾಬು ನಾಯ್ಡು ಅವರಿಗೆ ಕರೆ ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಕರೆ ಮಾಡಿದ್ದಾರೆ, ಬೇರೆ ಬೇರೆ ಪಕ್ಷದ ನಾಯಕರಿಗೂ ಸಹ ಕರೆಯನ್ನ ಮಾಡಿ ದೆಹಲಿಗೆ ಬರುವಂತೆ ಬುಲಾವ್ ನೀಡಿದ್ದಾರೆ ಒಂದು ಮಾತುಕತೆಯನ್ನ ಮಾಡ್ಲಿಕ್ಕಾಗಿ. ಮೊಟ್ಟ ಮೊದಲ ಆದ್ಯತೆ ಎನ್ ಡಿ ಎಗಿರೋದು ಅಂಗಪಕ್ಷಗಳ ಯಾರೊಬ್ಬರೂ ಸಹ ಹೊರಗೆ ಹೋಗಬಾರ್ದು ಅಂತೇಳಿ. ಈ ನಿಟ್ಟಿನಲ್ಲಿ ಅವರು ಕಾರ್ಯತಂತ್ರವನ್ನು ರೂಪಿಸ್ತಾ ಇದ್ದಾರೆ. ನಂತರ ನಾಯಕನ ಆಯ್ಕೆ ಆಗ್ಬೇಕಾಗುತ್ತೆ. ಬಹುಶಃ ಈಗ ಬಿಜೆಪಿ ಏಕಾಂಗಿಯಾಗಿ ಪ್ರಧಾನಿ ಯಾರು ಅನ್ನುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಬಿಜೆಪಿಗೆ ಬಹುಮತ ಇಲ್ಲ, ಎನ್ ಡಿ ಎಗೆ ಬಹುಮತ ಇರೋದ್ರಿಂದ ಎಲ್ಲಾ ಅಂಗಪಕ್ಷಗಳ ಸಲಹೆಯನ್ನು ಅವರು ಪಡಿಬೇಕಾಗುತ್ತೆ, ತನ್ನ ನಾಯಕರನ್ನ ಆಯ್ಕೆ ಮಾಡ ಮಾಡ್ಕೋಬೇಕಾಗುತ್ತೆ, ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ತೀರ್ಮಾನ ಮಾಡ್ಬೇಕಾಗತ್ತೆ. ಇದಕ್ಕೆ ಒಂದು ಒಂದು ಐದಾರು ದಿನಗಳ ಸರ್ಕಸ್ ಬೇಕಾಗ್ಬೋದು, ಚರ್ಚೆ, ನಿರಂತರ ಚರ್ಚೆಗಳು ಬೇಕಾಗ್ಬೋದು, ಒಂದು ಕಾನ್ಷಿಯನ್ಸ್ಗೆ ಬರ್ಬೇಕಾಗತ್ತೆ. ಅದಾದ ನಂತರ ನಾಯಕನ ಆಯ್ಕೆ ಆಗುತ್ತೆ. ಹಾಗಾಗಿ ಈಗ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರಾ ಅನ್ನುವಂತ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಇಲ್ಲ. ಆದ್ರೆ ಬಿಜೆಪಿಯವರಿಗೆ ಇದೇ ಆಸೆ ಇದೆ, ನರೇಂದ್ರ ಮೋದಿ ಅವರೇ ಮತ್ತೆ ಪ್ರಧಾನಿ ಆಗ್ಬೇಕು. ಜವಾಹರ್ಲಾಲ್ ನೆಹರು ಅವರು ಮಾಡಿದಂತ ದಾಖಲೆಯನ್ನ ಬಿಜೆಪಿ ಒಬ್ಬ ಪ್ರಧಾನಿ ಮುರಿಬೇಕು ಅಂತಕ್ಕಂತ ಒಂದು ಆಸೆ ಬಿಜೆಪಿಯ ಹಲವು ನಾಯಕರಿಗೆ ಇದೆ. ಆದ್ರೆ ಬಿಜೆಪಿ ಏಕಾಂಗಿಯಾಗಿ ತೀರ್ಮಾನ ತೆಗೆದುಕೊಳ್ಳೋದು ಅಸಾಧ್ಯವಾಗಿರೋ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಆಗ್ತಾರಾ ಅಥವಾ ಬೇರೆಯವರು ಆಗ್ತಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಪಡೀಲಿಕ್ಕೆ ಇನ್ನೂ ಸ್ವಲ್ಪ ದಿನ ಬೇಕಾಗತ್ತೆ. ಇತ್ತ ಇಂಡಿಯಾ ಮೈತ್ರಿಕೂಟ ಏನಾದ್ರೂ ಸರ್ಕಾರ ರಚನೆ ಮಾಡುವ ಸಾಧ್ಯತೆ ಇದೆಯಾ ಅಂತ ಅಂದ್ರೆ ಆ ಸಾಧ್ಯತೆ ಬಹಳ ದೂರ ಇದೆ. ಈಗ ಇನ್ನೂರ ಮೂವತ್ತೆರಡು ಸ್ಥಾನಗಳನ್ನ ಇಂಡಿಯಾ ಮೈತ್ರಿಕೂಟ ಪಡೆದುಕೊಂಡಿದೆ. ಇನ್ನ ನಲವತ್ತು ಸ್ಥಾನಗಳ ಕೊರತೆ ಇದೆ. ನಲವತ್ತು ಸ್ಥಾನಗಳ ಕೊರತೆ ಎಲ್ಲಿಂದ ಬರ್ಬೇಕಾಗತ್ತೆ? ಈಗ ಜೆಡಿಯು ಪಕ್ಷ ಬೆಂಬಲ ಕೊಡ್ಬೇಕು, ಇಲ್ಲ ತೆಲುಗು ದೇಶಂ ಬೆಂಬಲ ಕೊಡ್ಬೇಕು. ಒಂದ್ ರೀತಿಯಲ್ಲಿ ಎರಡು ಪಕ್ಷಗಳು ಈ ಎರಡೂ ಪಕ್ಷಗಳು ಸೇರಿದ್ರೆ ಮೂವತ್ತೊಂದು ಸ್ಥಾನಗಳು ಅಕಸ್ಮಾತ್ ಆಗಬಹುದಾದರೆ, ಆದರೆ ಟಿಡಿಪಿ ಮತ್ತೆ ಜೆಡಿಯು ಪಕ್ಷಗಳು ಇಂಡಿಯಾ ಮೈತ್ರಿಕೂಟಕ್ಕೆ ಬರುತ್ತೆ ಅಂತಂದ್ರೆ ಈಗೇನ್ ಇನ್ನೂರ ಮೂವತ್ತೆರಡು ಸ್ಥಾನಗಳನ್ನ ಗಳಿಸಿದರೆ ಇದು ಇನ್ನೂರ ಅರವತ್ಮೂರು ಸ್ಥಾನಗಳಾಗುತ್ತೆ. ಇನ್ನೂ ಒಂಬತ್ತು ಹತ್ತು ಸ್ಥಾನಗಳ ಕೊರತೆ ಉಳಿಯುತ್ತೆ. ಆಗ ಇತರೆ ಪಕ್ಷಗಳಿಂದ ಅವರು ಕೇಳಬೇಕಾಗುತ್ತೆ. ಆದ್ರೆ ಇತರೆ ಪಕ್ಷಗಳಲ್ಲಿ ಅಷ್ಟು ಸುಲಭವಾಗಿ ಅವರು ಒಂದು ಪಕ್ಷದ ಜೊತೆಗೆ ಸೇರ್ತಾರೆ ಅಂತಕ್ಕಂಥ ಸ್ಥಿತಿ ಇಲ್ಲ. ಯಾಕಂದ್ರೆ ಕಮ್ಯುನಿಸ್ಟ್ ಪಕ್ಷಗಳು ಮೊದಲಿಂದಲೂ ಸಹ ತುಂಬಾ ಸ್ಟ್ರಾಂಗ್ ಆದ ನಿಲುವನ್ನ ತೆಗೆದುಕೊಂಡಿರುವ ಪಕ್ಷಗಳು. ಈ ಹಿಂದೆ ಹೊರಗಿನಿಂದ ಬೆಂಬಲವನ್ನು ಕೊಟ್ಟಿದ್ದೇ ಹೊರತು, ಈ ಹಿಂದೆ ವಿ ಪಿ ಆಗಿರ್ಬೋದು ಅಥವಾ ಚಂದ್ರಶೇಖರ್ ಸರ್ಕಾರ ರಚನೆ ಸಂದರ್ಭ ಆಗಿರ್ಬೋದು, ಹೊರಗಿನಿಂದ ಬೆಂಬಲ ಕೊಟ್ಟಿದ್ದೇ ಹೊರತು ಯಾರೂ ಸಹ ಅಲ್ಲಿ ಸಚಿವರಾಗ್ಲಿಲ್ಲ, ಪಕ್ಷದ ಒಳಗೆ ಬರಲಿಲ್ಲ. ಸೋಮನಾಥ್ ಚಟರ್ಜಿ ಅವರು ಸ್ಪೀಕರ್ ಆಗ್ಲಿಕ್ಕೆ ಕಮ್ಯುನಿಸ್ಟ್ ಪಕ್ಷವನ್ನು ಒಪ್ಪಿಸಿದ್ದೇ ಒಂದು ದೊಡ್ಡ ಕತೆ. ಹಾಗಾಗಿ ಇವರು ಯಾವುದೇ ಸರ್ಕಾರಕ್ಕೆ ಒಳಗೆ ಬರ್ತಾರೆ ಅಂತ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಹಾಗಾಗಿ ಜೆಡಿಯು ಮತ್ತು ತೆಲುಗು ದೇಶಂ ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲ ಕೊಟ್ಟರೂ ಸಹ ಇಂಡಿಯಾ ಮೈತ್ರಿಕೂಟ ಸರ್ಕಾರ ರಚನೆ ಮಾಡುವುದು ಬಹಳ ಕಷ್ಟ ಇದೆ, ಅದು ಅಸಾಧ್ಯದ ಮಾತು. ಹಾಗಾಗಿ ಎನ್ ಡಿ ಎ ಮೈತ್ರಿಕೂಟ ಸರಳ ಬಹುಮತ ಹೊಂದಿರೋದ್ರಿಂದ ಎನ್ ಡಿ ಎ ಮೈತ್ರಿಕೂಟವೇ ಭಾರತದ ಹೊಸ ಸರ್ಕಾರವನ್ನ ರಚಿಸುವ ಸಾಧ್ಯತೆ ಇದೆ. ಪ್ರಧಾನಿ ಯಾರು ಅನ್ನೋದಕ್ಕೆ ಇನ್ನೂ ಕೆಲವು ದಿನಗಳು ಬೇಕಾಗುತ್ತೆ. ಪ್ರೀತಿ
ಇನ್ನು ಆಡಳಿತ ವಿರೋಧಿ ಅಲೆ ಬಿಜೆಪಿ ನಿರೀಕ್ಷೆಗಳನ್ನ ಹುಸಿಯಾಗಿಸಿದ್ಯಾ?
ಪ್ರೀತಿ ಇನ್ನೊಂದ್ಸರಿ ಹೇಳಿ.
ಆಡಳಿತ ವಿರೋಧಿ ಅಲೆ ಬಿಜೆಪಿ ನಿರೀಕ್ಷೆಗಳನ್ನ ಹುಸಿಯಾಗಿಸಿದ್ಯಾ?
ಆಡಳಿತ ವಿರೋಧಿ ಅಲೆ ಅಂತ ಅಂದ್ರೆ ಬಿಜೆಪಿಗೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮೇಲ್ನೋಟಕ್ಕೆ ಅಂತಹ ಆಡಳಿತ ವಿರೋಧಿ ಅಲೆ ಇದೆ ಅನ್ನೋದು ಖಂಡಿತಿಲ್ಲ. ಅಂದ್ರೆ ಅದನ್ನ ಮರೆಮಾಚಲಾಗಿತ್ತಾ ಅನ್ನೋದು ಈಗಿರ್ತಕ್ಕಂತ ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ. ಈಗ ಎನ್ ಡಿ ಎ ಮೈತ್ರಿಕೂಟ ಆಡಳಿತದಲ್ಲಿ ಇದ್ದಂತ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾಗ ಅಭಿವೃದ್ಧಿ ಬಗ್ಗೆ ಮಾತುಗಳಾಗಿದ್ದಕ್ಕಿಂತ ಹೆಚ್ಚು ಎಮೋಷನಲ್ ವಿಷಯಗಳ ಬಗ್ಗೆನೇ ಚರ್ಚೆ ಆಗ್ತಾ ಇತ್ತು. ರಾಮ ಮಂದಿರ ವಿಷಯ ಆಗಿರ್ಬೋದು, ಸಿ ಎ ಆಗಿರ್ಬೋದು, ಎನ್ ಆರ್ ಸಿ ಆಗಿರ್ಬೋದು, ಅಥವಾ ಕಾಮನ್ ಸಿವಿಲ್ ಕೋಡ್ ಆಗಿರ್ಬೋದು, ಅಥವಾ ಮಥುರಾ ಆಗಿರ್ಬೋದು, ಕಾಶಿ ಆಗಿರ್ಬೋದು, ಈ ವಿಷಯಗಳ ಬಗ್ಗೆ, ಇನ್ನು ತ್ರೀ ಸೆವೆಂಟಿ ಆಗಿರ್ಬೋದು, ಈ ವಿಷಯಗಳ ಬಗ್ಗೆ ಹೆಚ್ಚು ಚರ್ಚೆ ಆಯ್ತೆ ಹೊರತು ಅಭಿವೃದ್ಧಿ ವಿಷಯದ ಬಗ್ಗೆ ಅದು ಮೇಲ್ನೋಟ ಹೈಲೈಟ್ ಆಗಿದ್ದು, ಮೇಲ್ಪಂಕ್ತಿಗೆ ಬಂದು ಚರ್ಚೆಯಾಗಿದ್ದು ಬಹಳ ಕಡಿಮೆ. ಹಾಗಂತ ನೋಡಿದ್ರೆ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಯಾವ್ದು ಹಾಗೆ ಇಲ್ವಾ ಅಂತಂದ್ರೆ ಇಲ್ಲ ಅಂತ ಹೇಳೋ ಹಾಗಿಲ್ಲ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದೆ. ಆದ್ರೆ ಆ ಚರ್ಚೆಗಳನ್ನ ಎನ್ ಡಿ ಎ ಮೈತ್ರಿಕೂಟ ಮುನ್ನೆಲೆಗೆ ತರೋದ್ರಲ್ಲಿ ವಿಫಲರಾಗಿದ್ದು ಬಹಳ ಮುಖ್ಯವಾದ ಕಾರಣ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಈಗ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ಅಜೆಂಡಾ ಬಿಜೆಪಿಗೆ ಎದುರಿಗಿದ್ದಿದ್ದು ಅಂತಂದ್ರೆ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆ. ಈ ಎರಡು ಅಂಶಗಳನ್ನ ಮುಂದಿಟ್ಟು ಬಿಜೆಪಿ ಅಧಿಕಾರಕ್ಕೆ ಬಂತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಹಳ ಬಹಳ ಭರವಸೆಗಳನ್ನ ಬಿಜೆಪಿ ಕೊಟ್ಟಿತ್ತು ಆ ಸಂದರ್ಭದಲ್ಲಿ. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗೇ ಇಲ್ವಾ, ಅಥವಾ ಬೆಲೆ ಏರಿಕೆ ಆಗೇ ಇಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಮತ್ತೆ ಕೇಳ್ಕೊಂಡ್ರೆ ಅದಕ್ಕೆ ಉತ್ತರ ಇಲ್ಲ ಬಿಜೆಪಿಯಿಂದ. ಯಾಕಂದ್ರೆ ಬೆಲೆ ಏರಿಕೆ ಅವತ್ತಿಗಿಂತ ಇವತ್ತು ಜಾಸ್ತಿ ಆಗಿದೆ, ಅದನ್ನ ಎನ್ ಡಿ ಎ ಮೈತ್ರಿಕೂಟ ಅಡ್ರೆಸ್ ಮಾಡ್ಲಿಲ್ಲ. ಮತ್ತು ಭ್ರಷ್ಟಾಚಾರ ಅಂತಂದ್ರೆ ಈ ಆ ಹಿಂದೆ ಏನು ಸುದ್ದಿ ಆಗಿತ್ತು, ಯು ಪಿ ಎ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ, ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಎಷ್ಟು ಸುದ್ದಿ ಆಗಿತ್ತು, ಅಷ್ಟರ ಮಟ್ಟಿಗೆ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಆಗಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಆದ್ರೆ ಭ್ರಷ್ಟಾಚಾರ ಆಗೇ ಇಲ್ವಾ ಅಂತಂದ್ರೆ ವಿರೋಧ ಪಕ್ಷಗಳು ಕೊಟ್ಟಂತ ಉದಾಹರಣೆಗಳೇನಿದೆ, ಎಲೆಕ್ಷನ್ ಬಾಂಡ್ ಆಗಿರ್ಬೋದು ಅಥವಾ trust prime minister P M care ಆಗಿರ್ಬೋದು, ಇದ್ರ ಬಗ್ಗೆ ಉತ್ತರ ಇಲ್ಲ. ಇದ್ರ ಬಗ್ಗೆ ಬಿಜೆಪಿ ಸಮರ್ಥನೆ ಮಾಡ್ಕೊಳ್ಳೋಕ್ಕೂ ಹೋಗ್ಲಿಲ್ಲ, ನೇರವಾಗಿ ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ಬಿಜೆಪಿಯ ನಾಯಕರು ಅಮಿತ್ ಶಾ ಆಗಿರ್ಬೋದು, ನರೇಂದ್ರ ಮೋದಿ ಆಗಿರ್ಬೋದು, ಬಿಜೆಪಿಯ ಯಾವ ನಾಯಕರು ಸಹ ಪಿ ಎಂ ಕೇರ್ಸ್ ಬಗ್ಗೆ ಮತ್ತೆ ಎಲೆಕ್ಷನ್ ಬಾಂಡ್ ಬಗ್ಗೆ ಮಾತಾಡ್ಲಿಲ್ಲ. ಇನ್ನು ಎಲೆಕ್ಷನ್ ಬಾಂಡ್ ವಿಷಯದಲ್ಲಂತೂ ಯಾರು ಎಲೆಕ್ಷನ್ ಯಾರಿಂದ ಎಲೆಕ್ಷನ್ ಬಾಂಡ್ ಮೂಲಕ ಹೆಚ್ಚು ಹಣವನ್ನ ಪಡೆದಿದೆಯೋ ಅವರಿಗೆ ಬೇರೆ ಬೇರೆ ರೀತಿಯಾದಂತಹ ಅನುಕೂಲವನ್ನ ಆಡಳಿತ ಪಕ್ಷ ಮಾಡಿಕೊಟ್ಟಂತ ಹತ್ತಾರು ಉದಾಹರಣೆಗಳನ್ನು ವಿರೋಧ ಪಕ್ಷಗಳು ಎದುರಿಟ್ಟಾಗ್ಲೂ ಸಹ ಬಿಜೆಪಿ ಎನ್ ಡಿ ಎ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡುವಂತ, ಸಮರ್ಥನೆ ಮಾಡುವಂತ ಮಾತಾಡ್ಲಿಲ್ಲ. ಅದು ಒಂದೇ ಒಂದು ಏನ್ ಬರ್ತಾ ಇತ್ತು ಕೌಂಟರ್ ಅಂದ್ರೆ, ಈ ಹಿಂದೆ ಯು ಪಿ ಎ ಸರ್ಕಾರದಲ್ಲಿ ಆಗಿಲ್ವಾ, ಈಗ ಆಗಿದೆ, ಅದ್ರ ಬಗ್ಗೆ ಏನ್ ಮಾತಾಡ್ತೀರಿ ನೀವು ಅಂತಕ್ಕಂಥ ಮಾತು ಬರ್ತೈತೆ ಹೊರತು ಅದು ತಪ್ಪು ಅಂತ ಆಗ್ಲಿ, ತನಿಖೆ ಮಾಡ್ತೀವಿ ಅಂತ ಹೇಳಿ ಕ್ರಮ ಕೈಗೊಂಡಿದ್ದಾಗ್ಲಿ ಆಗ್ಲಿಲ್ಲ. ಬಹಳ ಮುಖ್ಯವಾಗಿ ಆಮ್ ಆದ್ಮಿ ಪಕ್ಷದ ಏನು ಲಿಕ್ಕರ್ ಗೇಟ್ ಇದೆ, ಲಿಕ್ಕರ್ ಗೇಟ್ ನಲ್ಲಿ ಈ ಆ ಕೇಜ್ರಿವಾಲ್ ಅವರನ್ನ ಬಂಧಿಸುವಂತ ಕ್ರಮ ಆಗಿರ್ಬೋದು, ಮತ್ತೆ ಉತ್ತರಾಖಂಡ್ ಜಾರ್ಖಂಡ್ ಮುಖ್ಯಮಂತ್ರಿಯನ್ನ ಸೊರೇನ್ ಅವರನ್ನ ಬಂಧಿಸುವಂತ ಕ್ರಮ ಆಗಿರ್ಬೋದು, ಮುಖ್ಯಮಂತ್ರಿಗಳನ್ನೇ ಬಂಧಿಸಬಹುದು ಅಂತಕ್ಕಂಥ ಮೆಸೇಜ್ ಕೊಟ್ಟಿದ್ದು, ಮತ್ತೆ ಅವರ ವಿರುದ್ಧ ಆರೋಪಗಳನ್ನ ಗಟ್ಟಿ ದನಿಯಲ್ಲಿ ಸಮರ್ಥನೆ, ಅದನ್ನ ನಿಜವಾಗ್ಲೂ ಆರೋಪ ಇದ್ದಿದ್ರೆ ಅಬ್ಕಾರಿ ಗೇಟ್ ಆರೋಪ ಇದ್ದಿದ್ರೆ ಅದು ಎಲ್ಲರ ಗಮನಕ್ಕೆ ತಂದು ಸಾರ್ವಜನಿಕ ಚರ್ಚೆಗೆ ಬಿಡ್ಬೋದಾಗಿತ್ತು. ಆದ್ರೆ ಅದನ್ನ ಮಾಡದೆ ಅವರನ್ನ ಬಂಧಿಸಿದ್ದ ಕ್ರಮ ಬಹುಶಃ ಜನರಲ್ಲಿ ಅಸಮಾಧಾನಕ್ಕೆ ಕಾರಣ ಆಗಿರ್ಬೋದು. ಇನ್ನ ವಿರೋಧ ಪಕ್ಷಗಳನ್ನ ನಡೆಸಿಕೊಂಡ ರೀತಿ ಮತ್ತೆ ವಿರೋಧ ಪಕ್ಷಗಳು ಏನು ಸಿ ಬಿ ಐ ಆಗಿರ್ಬೋದು, ಇ ಡಿ ಆಗಿರ್ಬೋದು, I T ಆಗಿರ್ಬೋದು, ಇವುಗಳನ್ನ ಕೇಂದ್ರ ಸರ್ಕಾರ ಬಳಸ್ಕೊಳ್ತಿದೆ ಅಂತ ಆರೋಪ ಮಾಡಿದಾಗ ಅದನ್ನ ಬಿಜೆಪಿ ಇಲ್ಲ ನಾವು ಬಳಸ್ಕೊತಾ ಇಲ್ಲ ಅಂತ ಹೇಳಲಿಕ್ಕೆ ಅವರ ಅವ್ರ ಕೈಯಲ್ಲಿ ಯಾವ ಅವಕಾಶಗಳು ಇದ್ದಿಲ್ಲ. ಅದು ಕಣ್ಣಿಗೆ ಕಾಣ್ತಾ ಇತ್ತು. ವಿರೋಧ ಪಕ್ಷಗಳು ಈ ಏನು ಇ ಟಿ I D ರೇಡ್ಗಳನ್ನ, C B I ರೇಡ್ಗಳನ್ನ ಜನರ ಮುಂದೆ ಅದನ್ನ ಮುಂದಿಡ್ತಾ ಹೋಯ್ತು, ಕೇಂದ್ರ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅಂತ ಹೇಳಿ. ಹಾಗಾಗಿ ಇದು ಸಹ ಒಂದು ಬಿಜೆಪಿ ವಿರುದ್ಧದ ಒಂದು ಅಲೆಗೆ ಕಾರಣ ಆಯ್ತಾ ಅಂತ ಹೇಳಿ. ಮತ್ತೆ ಬಹಳ ಮುಖ್ಯವಾಗಿ ಎರಡ್ ಸಾವಿರದ ಹದಿನಾಲ್ಕು ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದಂತ ಮೋದಿ ಅಲೆ ಅಂತ ಏನ್ ಹೇಳ್ತೀವಿ, ಮೋದಿ ಅಲೆ ಇದ್ದಿಲ್ಲ. ಈ ಸರಿ ಬಿಜೆಪಿ ಪರವಾಗಿ ಯಾವ ಅಲೆಯೂ ಇದ್ದಿಲ್ಲ. ವಾಸ್ತವವಾಗಿ ಎರಡು ಅವಧಿಗೆ ಅಧಿಕಾರ ಮಾಡಿದಂತ ಸರ್ಕಾರ ಮೂರನೇ ಅವಧಿಗೆ ಬಂದಾಗ ಆ ಆಡಳಿತ ವಿರೋಧಿ ಅಲೆಯನ್ನ ಕಡಿಮೆ ಮಾಡಬೇಕು, ಅದರ ಮೊನಚನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಅಭಿವೃದ್ಧಿ ವಿಷಯಗಳನ್ನ ಜಾಸ್ತಿ ಮಾಡಬೇಕಾಗುತ್ತೆ. ಮೂರನೇ ಬಾರಿ ಬಂತು ಅಂತಂದ್ರೆ ಅದು ಬಹಳ ದೊಡ್ಡ ಸಾಧನೆ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ. ಜ್ಯೋತಿ ಬಸು ಇಪ್ಪತ್ತೆಂಟು ವರ್ಷ ವೆಸ್ಟ್ ಬೆಂಗಾಲ್ ಅಧಿಕಾರ ಮಾಡಿದ್ರು ಅಂತಂದ್ರೆ ಇಂಥ ಕಾರಣದಿಂದಲೇ ಅವ್ರು ಅಧಿಕಾರ ಮಾಡ್ಲಿಕ್ಕೆ ಸಾಧ್ಯ ಆಗಿತ್ತು. ಆದ್ರೆ ಬಿಜೆಪಿ ಅದನ್ನ ಮಾಡಲಿಲ್ಲ. ಮೋದಿ ಅಲೆಯನ್ನ ನಂಬಿಕೊಳ್ತು, ಮತ್ತೆ ತಾನು ಎದುರಿಗೆ ಜನರಿಗೆ ಎದುರಿಗೆ ಇರ್ತಕ್ಕಂಥ ವಿಷಯಗಳನ್ನ ನಂಬ್ತು, ಅಯೋಧ್ಯೆ ರಾಮ ಮಂದಿರ ವಿಷಯನ ನಂಬ್ತು, ಸಿ ಎ ಆಗಿರ್ಬೋದು, ಎನ್ ಆರ್ ಸಿ ಆಗಿರ್ಬೋದು, ತ್ರೀ ಸೆವೆಂಟಿ ಆಗಿರ್ಬೋದು, ಇದನ್ನ ಮುಂದಿಡ್ತು ಹೊರತು ಬೇರೆ ವಿಷಯಗಳ ಬಗ್ಗೆ ಹೆಚ್ಚು ಗಮನ ಕೊಡ್ಲಿಲ್ಲ ಅನ್ನೋದನ್ನ ಈ ಬಾರಿಯ ಫಲಿತಾಂಶವೇ ಹೇಳ್ತಾ ಇದೆ. ಹಾಗಾಗಿ ಆಡಳಿತ ವಿರೋಧಿ ಅಲೆಯ ಮೊನಚನ್ನ ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನ ಬಿಜೆಪಿ ಮಾಡದೇ ಇರೋದು ಅದರ ಸೆಟ್ ಬ್ಯಾಕಿಗೆ ಕಾರಣ ಆಗಿದೆ. ಹರಸಾಹಸದಿಂದ ಕೂದಲೆಳೆಯ ಅಂತರದಲ್ಲಿ ಬಹುಮತವನ್ನ, ಮ್ಯಾಜಿಕ್ ನಂಬರ್ ಅನ್ನ ಪಡೀಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ಸಾಮಾನ್ಯವಾಗಿ ವಿಶ್ಲೇಷಣೆ ಇದೆ. ಪ್ರೀತಿ,
ಇನ್ನು ಎನ್ ಡಿ ಎ ಮೈತ್ರಿಕೂಟದಲ್ಲಿ ನರೇಂದ್ರ ಮೋದಿಯನ್ನ ಹೊರತಾಗಿ ಬೇರೆಯವರನ್ನ ಪ್ರಧಾನಿ ಮಾಡುವಂತಹ ಸಾಧ್ಯತೆಗಳು ಎಷ್ಟಿವೆ?
ಎನ್ ಡಿ ಎ ಮೈತ್ರಿಕೂಟದಲ್ಲಿ ಪ್ರಧಾನಿ ಮಾಡುವ ಸಾಧ್ಯತೆ, ಈಗ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗುವ ಸಾಧ್ಯತೆ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ನರೇಂದ್ರ ಮೋದಿ ಒಬ್ಬ ಪ್ರಶ್ನಾತೀತ ನಾಯಕರಾಗಿದ್ದಾರೆ. ನಾಯಕ ಯಾರು ಅಂತಂದ್ರೆ ಯಾರ ಮಾತನ್ನ ಎಲ್ಲರೂ ಕೇಳ್ತಾರೋ ಆ ವ್ಯಕ್ತಿ ನಾಯಕ. ಅಂತಹ ಸ್ಥಾನದಲ್ಲಿರೋದು ನರೇಂದ್ರ ಮೋದಿ. ಹಾಗಾಗಿ ನರೇಂದ್ರ ಮೋದಿ ಅಂತ ನಾಯಕ ಬಿಜೆಪಿಗೆ ಮತ್ತೊಬ್ಬರು ಸಿಗ್ಲಿಕ್ಕಿಲ್ಲ. ಆದ್ರೆ ಅವರನ್ನ ಪ್ರಧಾನಿ ಮಾಡ್ಬೇಕಾಗತ್ತೆ ಇದೇ ಒಂದು ಕ್ರೈಟೀರಿಯಾವನ್ನು ಇಟ್ಕೊಂಡ್ರೆ. ಆದ್ರೆ ಬಿಜೆಪಿ ಅಂತ ಪಕ್ಷ ಮತ್ತೆ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ತುಂಬಾ ಸ್ಟ್ರಾಟಜಿಕ್ ಆಗಿ, ಕಳೆದ ಮೂರು ದಶಕದಿಂದ ತುಂಬಾ ಸ್ಟ್ರಾಟಜಿಕ್ ಆಗಿ ಬೆಳೆದಂತ ಪಕ್ಷ ಬರೀ ಇವತ್ತಿನ ಯೋಚನೆಯನ್ನ ಮಾಡೋದಿಲ್ಲ, ಮುಂದಿನ ಮುಂದಿನ ಯೋಚನೆಯನ್ನು ಸಹ ಮಾಡುತ್ತೆ. ಈ ದಿಸೆನಲ್ಲಿ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ವೇಳೆಗೆ ಏನಾಗ್ಬೇಕು ಅನ್ನೋದನ್ನ ಬಹಳ ಮುಂಚಿತವಾಗಿ ಯೋಚನೆ ಮಾಡುವಂತ ಪಕ್ಷ ಬಿಜೆಪಿ. ಇದು ವಾಸ್ತವವಾಗಿ ಕಾಂಗ್ರೆಸ್ಗೂ ಸಹ ಇಂತಹ ಗುಣಲಕ್ಷಣಗಳಿಲ್ಲ, ಮತ್ತೆ ಬೇರೆ ಯಾವ ಪಕ್ಷಗಳಿಗೂ ಆ ದಿಸೆನಲ್ಲಿ ಸ್ವಲ್ಪ ಆಮ್ ಆದ್ಮಿ ಪಾರ್ಟಿ ಆ ರೀತಿ ಯೋಚನೆ ಮಾಡುತ್ತೆ ಬಿಟ್ರೆ ಇನ್ನ ಯಾವ ಪಕ್ಷಗಳು ಇಷ್ಟು ರಾಜಕೀಯವಾಗಿ ಸ್ಟ್ರಾಟಜಿಕ್ ಆಗಿ ಯೋಚನೆ ಮಾಡೋದಿಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವ್ರನ್ನ ಈಗ ಪ್ರಧಾನಿ ಮಾಡಿದ್ರೆ ಮತ್ತೆ ಮಧ್ಯಂತರದಲ್ಲಿ ಬದಲಾಯಿಸಕ್ ಸಾಧ್ಯ ಇಲ್ಲ, ಬದಲಾಯಿಸಿದ್ರೆ ಬೇರೆ ಸಂದೇಶ ಹೋಗುತ್ತೆ ಅನ್ನುವಂತ ಯೋಚನೆಯನ್ನ ಪಕ್ಷ ಮಾಡಬಹುದೇನೋ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರ ನಾಯಕತ್ವ ಸಿಗೋದಿಲ್ಲ ಅಥವಾ ನರೇಂದ್ರ ಮೋದಿ ಅವರ ನಾಯಕತ್ವ ಕೊಡ್ಲಿಕ್ಕಾಗೋದಿಲ್ಲ, ನರೇಂದ್ರ ಮೋದಿ ನಾಯಕತ್ವ ಅವಾಗ ಇರೋದಿಲ್ಲ ಅಂತ ಯೋಚನೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಬೇಕಾದಂತ ನಾಯಕತ್ವವನ್ನ ಬಿಜೆಪಿ ಈಗಲೇ ಬೆಳೆಸ್ಕೋಬೇಕಾಗತ್ತೆ, ಅಂತಹ ನಾಯಕನನ್ನ ಸೃಷ್ಟಿ ಮಾಡ್ಬೇಕಾಗತ್ತೆ. ಹೇಗೆ ನರೇಂದ್ರ ಮೋದಿ ಗುಜರಾತ್ ನಲ್ಲಿ ಮುಖ್ಯಮಂತ್ರಿಯಾಗಿ ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿಯಾಗಿ ಒಬ್ಬ ನಾಯಕನಾಗಿ ಹೊರಹೊಮ್ಮಿದ್ರು, ಅದೇ ರೀತಿ ಮತ್ತೊಬ್ಬ ನಾಯಕನ ತಲಾಶ್ನಲ್ಲಿ ಬಿಜೆಪಿ ಖಂಡಿತವಾಗ್ಲೂ ಇರುತ್ತೆ. ಬಿಜೆಪಿ ಮತ್ತೆ ಬಿಜೆಪಿ ಜೊತೆಗಿರುವ ಥಿಂಕ್ ಟ್ಯಾಂಕ್ ಏನಿದೆ ಅದು ಇದೇ ರೀತಿ ಯೋಚನೆ ಮಾಡ್ತಾರೆ. ಈಗ ನೆಹರು ಅವರ ದಾಖಲೆಯನ್ನ ಮುರಿಯೋದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಈ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನಿಯಾಗಿ ಮಾಡುತ್ತಾ ಅನ್ನೋದು ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿದೆ. ಮತ್ತೆ ಇದನ್ನ ಹೊರತುಪಡಿಸಿದ್ರೆ ನರೇಂದ್ರ ಮೋದಿ ಅವರಿಗೆ ಸಮನಾಗಿರ್ತಕ್ಕಂತ ನಾಯಕರು ಯಾರು? ಯೋಗಿ ಆದಿತ್ಯನಾಥ್ ಆಗ್ಬೋದಾ, ಅಮಿತ್ ಶಾ ಆಗ್ಬೋದಾ, ನಿತಿನ್ ಗಡ್ಕರಿ ಆಗ್ಬೋದಾ? ಇನ್ನಕ್ಕೆ ಇನ್ನ ಯಾರ ಹೆಸರನ್ನು ಸಹ ಬಿಜೆಪಿಯಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನರೇಂದ್ರ ಮೋದಿ ಅಷ್ಟು ವಿಶಾಲವಾಗಿ ಬಿಜೆಪಿಯಲ್ಲಿ ಬೆಳೆದು ನಿಂತಿದ್ದಾರೆ. ಹಾಗಾಗಿ ಹೊಸ ನಾಯಕರ ಸೃಷ್ಟಿ ತುಂಬಾ ಅಗತ್ಯ ಇದೆ ಬಿಜೆಪಿಗೆ. ಇದರ ಬಗ್ಗೆ ಬಿಜೆಪಿ ಯಾವ ರೀತಿ ಯೋಚನೆ ಮಾಡುತ್ತೆ, ಥಿಂಕ್ ಟ್ಯಾಂಕ್ ಯಾವ ರೀತಿ ಸಲಹೆ ಕೊಡುತ್ತೆ ನೋಡ್ಬೇಕಾಗಿದೆ ಪ್ರೀತಿ.
ಇನ್ನು ಪ್ರಧಾನಿ ಮೋದಿ ಅವರಿಗೆ ಅವರ ವಯಸ್ಸು ಅಡ್ಡಿಯಾಗಬಹುದಲ್ವಾ? ಈಗ ಅವರಿಗೆ ಎಪ್ಪತ್ಮೂರು ವರ್ಷ ಆಗಿದೆ. ಕರ್ನಾಟಕದಲ್ಲಿ ಬಿ ಎಸ್ yadiyurappa ನವರಿಗೆ ಎಪ್ಪತ್ತೈದು ವರ್ಷ ಆದಂತಹ ಸಂದರ್ಭದಲ್ಲಿ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಲಾಗಿತ್ತು. ಇದೇ ಸಿದ್ಧಾಂತ ಬಿಜೆಪಿನಲ್ಲಿ ಕೇಂದ್ರದಲ್ಲಿ ಅನ್ವಯಿಸುತ್ತಾ?
ಪ್ರೀತಿ, ವಯಸ್ಸು ಎಪ್ಪತ್ತೈದು ಅನ್ನುವಂತ ಮಿತಿ ಏನಿದೆ ಇದು ಬಿಜೆಪಿಯಲ್ಲಿ ಅಗತ್ಯ ಬಿದ್ದಾಗ ಅಥವಾ ಯಾರನ್ನಾದ್ರೂ ಮಣಿಸಬೇಕಾಗಿ ಬಂದ ಮಣಿಸಬೇಕಾದಂತ ಸಂದರ್ಭ ಬಂದಾಗ ಬಳಸುವ ಅಸ್ತ್ರವೇ ಹೊರತು ಅದು ಒಂದು ಸಾರ್ವಕಾಲಿಕ ಅಸ್ತ್ರ ಅಲ್ಲ ಅನ್ನೋದು ಬಿಜೆಪಿಯ ಇದುವರೆಗಿನ ನಡೆಯಿಂದ ಪ್ರೂವ್ ಆಗಿದೆ. ಹಾಗಾಗಿ ವಯಸ್ಸಿನ ಮಿತಿ ಆ ನರೇಂದ್ರ ಮೋದಿ ಅವರಿಗೆ ಅಡ್ಡಿ ಆಗೋದಿಲ್ಲ. ಎಪ್ಪತ್ಮೂರು ಎಪ್ಪತ್ತೈದು ಅಂತಂದ್ರೆ ಆ ರಾಜಕಾರಣಿಗಳು ಎಂಬತ್ತು ತೊಂಬತ್ತು ವರ್ಷದ ವಯಸ್ಸಿನಲ್ಲಿಯೂ ಸಹ ಅದ್ಭುತವಾಗಿ ಆಡಳಿತ ಮಾಡಿದಂತ ಉದಾಹರಣೆಗಳು ಭಾರತದಲ್ಲಿ ಇದೆ. ವಯಸ್ಸು ಮಿತಿಯಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವರಿಗೆ ವಯಸ್ಸು ಅಡ್ಡಿ ಆಗೋದಿಲ್ಲ. ಪ್ರಧಾನಿ ಆಗ್ಬೇಕು ಅಂತಂದ್ರೆ ಬಿಜೆಪಿ ಪ್ರಧಾನಿ ಮೋದಿ ಅವ್ರನ್ನ ಪ್ರಧಾನಿ ಮಾಡ್ಬೇಕು ಅಂತಂದ್ರೆ ವಯಸ್ಸು ಅಡ್ಡಿ ಆಗೋದಿಲ್ಲ. ಆದ್ರೆ ಅಡ್ಡಿ ಆಗಬಹುದಾದ ಅಂಶ ಅಂತಂದ್ರೆ ದೂರಾಲೋಚನೆ, ಹೊಸ ನಾಯಕನ ಸೃಷ್ಟಿ. ಅದು ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಯ್ಕೆ ಅಡ್ಡಿ ಆಗ್ಬೋದಾ ಅಂತೇಳಿ ಅದನ್ನ ಹೊರತುಪಡಿಸಿ ನರೇಂದ್ರ ಮೋದಿ ಅವರಿಗೆ ಪ್ರಧಾನಿ ಆಗುವ ಎಲ್ಲಾ ಅರ್ಹತೆಗಳು ಇದೆ ಪ್ರೀತಿ.
ವಯಸ್ಸು ಅಡ್ಡಿ ಆಗಲ್ಲ ಅಂತ ಹೇಳ್ತಿದ್ದೀರಾ ಸರ್, ಆದ್ರೆ ಬಿಜೆಪಿನಲ್ಲಿ ಎಪ್ಪತ್ತು ವರ್ಷ ದಾಟಿದ ನಂತರ ಅಭ್ಯರ್ಥಿಗಳಿಗೆ ಅವಕಾಶ ಸಿಗ್ತಾ ಇಲ್ಲ. ಇದು ಮೋದಿ ಅವರಿಗೂ ಅಪ್ಲೈ ಆಗುತ್ತೆ ಅಲ್ವಾ?
ಸಾಮಾನ್ಯವಾಗಿ ಆಗತ್ತೆ. ಈಗ ಈ ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೊಸ ನಾಯಕ ಬೇಕು, ನರೇಂದ್ರ ಮೋದಿ ಬೇಡ ಅಂತ ಬಿಜೆಪಿ ತೀರ್ಮಾನ ಮಾಡಿದ್ರೆ ಅಲ್ಲಿ ಇಡ್ತಕ್ಕಂತ ಮಾನದಂಡವೇ ವಯಸ್ಸು ಅಂತ ಹೇಳಿ. ನರೇಂದ್ರ ಮೋದಿಯವರು ಬೇರೆ ಬೇರೆ ಕಾರಣಕ್ಕೆ ಬೇಡ ಅಥವಾ ಬೇರೆ ಒಬ್ಬ ನಾಯಕ ಬೇಕು, ಎರಡ್ ಸಾವಿರದ ಇಪ್ಪತ್ತೆಂಟರ ನಾಯಕತ್ವ ಬೇಕು ಅಂತ ಬಿಜೆಪಿ ಯೋಚನೆ ಮಾಡಿದ್ರೆ ಅದಕ್ಕೆ ಮೊಟ್ಟ ಮೊದಲು ಕೊಡ್ತಕ್ಕಂತ ಕಾರಣವೇ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ಮೂರು ಎಪ್ಪತ್ತು ಎಪ್ಪತ್ತೈದು ವರ್ಷ ವಯಸ್ಸಾಗಿದೆ, ಹಾಗಾಗಿ ನಮ್ಮ ನಿಯಮ ಇದೆ. ಈ ಹಿಂದೆ ಅಡ್ವಾಣಿ ಅವರಿಗೆ ಹೇಗೆ ಮನೆಗೆ ಕಳಿಸಿದ್ರು, ಮುರಳಿ ಮನೋಹರ್ ಜೋಶಿ ಅವರಿಗೆ ಹೇಗೆ ಟಿಕೆಟ್ ನಿರಾಕರಿಸಿದ್ರು, ಅಂಥದೇ ಕಾರಣವನ್ನ ನರೇಂದ್ರ ಮೋದಿ ಅವರ ಎದುರಿಗೂ ಸಹ ಇಡುತ್ತೆ, ಅವರನ್ನ ಬದಲಾಯಿಸಿ ಬೇರೆಯವರನ್ನ ಅಧಿಕಾರಕ್ಕೆ ತರುತ್ತೆ.
ಆದ್ರೆ ಅದು ನಿಜವಾದ ಕಾರಣ ಆಗಿರೋದಿಲ್ಲ. ಇನ್ನೊಬ್ಬ ನಾಯಕನನ್ನ ಬೆಳೆಸ್ಬೇಕು ಅನ್ನೋದೇ ಆಗಿರುತ್ತೆ ಹೊರತು ಅದು ಮೋದಿ ಅವರ ವಯಸ್ಸು ವಯಸ್ಸಾಗಿದೆ, ಸಾಮರ್ಥ್ಯ ಇಲ್ಲ, ಆಡಳಿತ ಮಾಡಕ್ ಸಾಧ್ಯ ಇಲ್ಲ ಅನ್ನುವಂತ ಕಾರಣ ಆಗಿರೋದಿಲ್ಲ. ಯಾಕಂದ್ರೆ ಬಿಜೆಪಿ ಇಂಥದನ್ನ ತುಂಬಾ ಸ್ಟ್ರಾಟಜಿಕ್ ಆಗಿ ನಿರ್ವಹಣೆ ಮಾಡುತ್ತೆ, ಮತ್ತೆ ಅದನ್ನ ಅನುಷ್ಠಾನ ಸಹ ಮಾಡುತ್ತೆ. ನರೇಂದ್ರ ಮೋದಿ ಬೇಡ ಅಂತ ಅಂದ್ರೆ ಬೇರೆ ಬೇರೆ ಕಾರಣಕ್ಕೆ ಬೇಡ ಆಗಿರ್ಬೋದು, ಆದ್ರೆ ಎದುರಿಗಿರ್ತಕ್ಕಂಥ ಕಾರಣ ಮಾತ್ರ ವಯಸ್ಸಿನದಾಗಿರುತ್ತೆ ಪ್ರೀತಿ.
ಇನ್ನು ದೆಹಲಿಯಲ್ಲಿ ಪ್ರಮುಖ ಪಕ್ಷಗಳು ಮೀಟಿಂಗ್ ನ ಕರೆದಿದ್ದಾವೆ. ಈ ಸರ್ಕಾರ ರಚನೆಯ ಸರ್ಕಸ್ ಇನ್ನು ಎಷ್ಟು ದಿನ ನಡೀಬಹುದು?
ಪ್ರೀತಿ, ಈಗ ದೇಶದ ವಿವಿಧೆಡೆಯಲ್ಲಿ ಆಯ್ಕೆಯಾಗಿದ್ದಂತ ಎಲ್ಲಾ ಸಂಸತ್ ಸದಸ್ಯರು ಅವರ ಮತ ಎಣಿಕೆಯನ್ನ ಮುಗಿಸಿ, ಆ ಕಾರ್ಯಕ್ರಮವನ್ನ ಮುಗಿಸಿ, ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಮತ್ತು ಈಗ ಎಲ್ಲರೂ ಸಹ ದೆಹಲಿಗೆ ಹೋಗ್ಬೇಕಾಗತ್ತೆ. ದೆಹಲಿಗೆ ಹೋಗಿ ಅಲ್ಲಿ ಸಭೆಯನ್ನ ಮಾಡ್ತಾರೆ. ಆ ಸಭೆಯನ್ನ ಮಾಡಿದ ನಂತರ ಆ ಪ್ರತಿ ಪಕ್ಷಗಳು ಸಹ ಪ್ರತ್ಯೇಕವಾಗಿ ಶಾಸಕಾಂಗ ಪಕ್ಷದ ಸಭೆಗಳನ್ನ ಮಾಡಿ ಅಲ್ಲಿ ನಾಯಕನನ್ನ ಆಯ್ಕೆ ಮಾಡ್ಬೇಕಾಗತ್ತೆ. ಅದಾದ ಮೇಲೆ ಒಟ್ಟಾರೆ ಮೈತ್ರಿಕೂಟದ ನಾಯಕನ ಆಯ್ಕೆ ಮಾಡೋಕ್ಕಾಗತ್ತೆ. ಇದು ತಕ್ಷಣಕ್ಕೆ ಆಗುವಂತ ಪ್ರೊಸೆಸ್ ಅಲ್ಲ, ಬಹುಶಃ ಕನಿಷ್ಠ ಒಂದು ಎರಡು ದಿನವಾದ್ರೂ ಬೇಕಾಗತ್ತೆ ತಮ್ಮ ಮೈತ್ರಿಕೂಟದ ನಾಯಕನನ್ನ ಆಯ್ಕೆ ಮಾಡ್ಲಿಕ್ಕೆ. ಅಲ್ಲಿವರೆಗೂ ಸಹ ಈ ಸರ್ಕಸ್ ನಡೀತಾನೆ ಇರುತ್ತೆ. ಈಗ ಅತಿ ಹೆಚ್ಚು ಸ್ಥಾನಗಳನ್ನ ಪಡೆದುಕೊಂಡು ದೊಡ್ಡ ಪಾರ್ಟಿಯಾಗಿ ಹೊರಹೊಮ್ಮಿರ್ತಕ್ಕಂಥ ಬಹುತೇಕ ಇನ್ನೂರ ನಲವತ್ತೊಂದು ಸ್ಥಾನವನ್ನ ಗಳಿಸುವಂತಹ ಈಗ ಇಪ್ಪ ಲೀಡಲ್ಲಿರೋದು ಮತ್ತೆ ಡಿಕ್ಲೇರ್ ಆಗಿರೋದು ಎಲ್ಲವೂ ಸೇರಿದ್ರೆ ನಡೆಸತಕ್ಕಂತ ಭಾರತೀಯ ಜನತಾ ಪಕ್ಷ ಈಗ ಎಲ್ಲಾ ಸಂಸದರಿಗೂ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ರಿಗೂ ಸಹ ದೆಹಲಿಗೆ ಬರುವಂತ ಹೇಳಿದೆ. ಕಾಂಗ್ರೆಸ್ ಪಕ್ಷವೂ ಸಹ ಹೇಳಿದೆ, ತೊಂಬತ್ತೊಂಬತ್ತು ಸ್ಥಾನಗಳಲ್ಲಿ ಕಾಂಗ್ರೆಸ್ ತೊಂಬತ್ತೊಂಬತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಂಪಿಗಳು ಇರ್ತಾರೆ, ಅವರಿಗೂ ಸಹ ಹೇಳಿದೆ. ಎಲ್ಲಾ ರಾಜಕೀಯ ಪಕ್ಷಗಳು ಅಲ್ಲಿ ಯೋಚನೆಯನ್ನ ಮಾಡ್ತವೆ. ಇದ್ರ ನಂತರ ಇನ್ನೊಂದು ನಾವು ಬಹಳ ಗಮನಿಸಬೇಕಾದ ಅಂಶ ಅಂತಂದ್ರೆ, ಈಗ ಎರಡೂ ಮೈತ್ರಿಕೂಟಗಳು ಸಹ ಯಾರು ಬೇರೆ ಬೇರೆ ಪಕ್ಷದವರಿದ್ದಾರೆ, ಯಾವ ಮೈತ್ರಿಕೂಟಕ್ಕೂ ಸೇರಿಲ್ಲ, ಅವರನ್ನ ತಮ್ಮ ಮೈತ್ರಿಕೂಟಕ್ಕೆ ಸೆಳೆಯುವಂತ ಪ್ರಯತ್ನವನ್ನ ಖಂಡಿತ ಮಾಡ್ತಾರೆ. ಹಾಗಾಗಿ ಈ ಸರ್ಕಸ್ ಒಂದು ಎರಡು ದಿನ, ಒಂದು ದಿನ ಎರಡು ದಿನ ನಡೆಯುತ್ತೆ. ಯಾಕಂದ್ರೆ ಇಬ್ಬರಿಗೂ ಸಹ ಬಲವರ್ಧನೆ ಮಾಡ್ಕೊಳ್ಬೇಕು ಅಂತಕ್ಕಂತ ಒಂದು ಅನಿವಾರ್ಯತೆ ಇದೆ. ಹಾಗಾಗಿ ಆ ಯಾರು ಹೊರಗಿದ್ದಾರೆ ಮೈತ್ರಿಕೂಟದಿಂದ ಅವರನ್ನ ಸೆಳೆಯುವಂತ ಪ್ರಯತ್ನವನ್ನ ಎರಡು ಪಕ್ಷಗಳು ಮಾಡ್ತವೆ, ಇದು ಸಹ ನಡೆಯುತ್ತೆ. ಹಾಗಾಗಿ ಆ ಒಂದು ಮೈತ್ರಿಕೂಟದ ನೇತೃತ್ವವನ್ನ ಯಾರು ವಹಿಸ್ತಾರೆ ಅಂತ ತೀರ್ಮಾನ ಮಾಡ್ಲಿಕ್ಕೆ ಕನಿಷ್ಠ ಒಂದು ಎರಡು ದಿನಗಳು ಬೇಕಾಗುತ್ತೆ. ಅದಾದ ನಂತರ ರಾಷ್ಟ್ರಪತಿಗಳ ಬಳಿ ಹೋಗಿ ಸರ್ಕಾರ ರಚಿಸ ರಚನೆ ಮಾಡುವಂತ ಹಕ್ಕನ್ನು ಮಂಡಿಸಿ ನಂತರ ಸರ್ಕಾರ ರಚನೆಯಾಗುವ ಸಾಧ್ಯತೆ ಇದೆ. ಪ್ರೀತಿ.
ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ ಸರ್?
ಪ್ರೀತಿ, ಈಗ ರಾಹುಲ್ ಗಾಂಧಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ರಾಹುಲ್ ಗಾಂಧಿ ಏನು ಈ ಸರ್ಕಾರದ ಬಿ ನರೇಂದ್ರ ಮೋದಿ ಅವರ ಸರ್ಕಾರದ ಅವಧಿಯಲ್ಲಿ ಎರಡು ಬಾರಿ ಭಾರತ ಯಾತ್ರೆ ಮಾಡಿದ್ರು. ಒಂದು ಸಾರಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆನ ಮಾಡಿದ್ರು, ನಂತರ ಒಂದು ಬಸ್ ಯಾತ್ರೆ ಮಾಡಿದ್ರು. ಸಾವಿರಾರು ಕಿಲೋಮೀಟರ್ ಓಡಾಡಿ ಅವರು ಈ ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾ ಮೈತ್ರಿಕೂಟ ಒಂದು ಸ್ಥಾ ಈ ರೀತಿಯಾದಂತಹ ಒಂದು ಸುಭದ್ರವಾದ ಸ್ಥಾನವನ್ನು ಪಡೆಯಲಿಕ್ಕೆ ರಾಹುಲ್ ಗಾಂಧಿ ಅವರ ಪಾತ್ರ ಬಹಳ ಪ್ರಮುಖವಾದ್ದಾಗಿರುತ್ತೆ. ಹಾಗಾಗಿ ಈಗ ರಾಹುಲ್ ಗಾಂಧಿ ಅವರು ಅವರು ಈಗ ಏನು ಎನ್ ಡಿ ಇಂಡಿಯಾ ಮೈತ್ರಿಕೂಟ ಮತ್ತು ಕಾಂಗ್ರೆಸ್ ಪಕ್ಷ ಏನೋ ಸ್ಥಾನಗಳನ್ನ ಗಳಿಸಿದೆ, ಇದಕ್ಕೆ ವಿಶ್ಲೇಷಣೆಯನ್ನ ಮಾಡಬಹುದು. ಮತ್ತು ಅವರು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು, ಇನ್ನೂರ ತೊಂಬತ್ತೈದು ಸ್ಥಾನಗಳನ್ನ ಇಂಡಿಯಾ ಮೈತ್ರಿಕೂಟ ಪಡೆಯುತ್ತೆ ಅಂತ ಹೇಳಿ. ಈಗ ಇಂಡಿಯಾ ಮೈತ್ರಿಕೂಟ ಇನ್ನೂರ ಮೂವತ್ತೊಂದು ಸ್ಥಾನಗಳನ್ನ ಮಾತ್ರ ಪಡೆದಿದೆ. ಸರಿಸುಮಾರು ಅರವತ್ತು ಸ್ಥಾನಗಳು ಅವರೇ ಹೇಳಿದ ವಿಷಯಕ್ಕೆ ಒಂದು ಅರವತ್ತು ಸ್ಥಾನಗಳ ಕೊರತೆ ಇಲ್ಲಿ ಕಾಣ್ತಾ ಇದೆ. ಬಹುಶಃ ಅರವತ್ತು ಸ್ಥಾನಗಳ ಕೊರತೆಗೆ ಅವರು ಯಾವ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅಂತ ನೋಡ್ಬೇಕಾಗಿದೆ. ಯಾಕಂದ್ರೆ ಅತಿ ಕಡಿಮೆ ಅಂತರದಲ್ಲಿ ಫಲಿತಾಂಶ ಬಂದಿರತಕ್ಕಂತ ಹಲವು ಕ್ಷೇತ್ರಗಳಿದೆ. ಆ ಕ್ಷೇತ್ರಗಳ ಬಗ್ಗೆ ಅವರ ವಿಶ್ಲೇಷಣೆ ಏನಿರುತ್ತೆ, ಮತ್ತೆ ಅವರು ಮುಂದಿನ ದಿನಗಳಲ್ಲಿ ಸರ್ಕಾರ ರಚನೆ ಮಾಡುವಂತ ಪ್ರಯತ್ನವನ್ನು ಏನಾದ್ರು ಮಾಡ್ತಾರಾ ಅಥವಾ ವಿರೋಧ ಪಕ್ಷವಾಗಿ ಕುಳಿತುಕೊಳ್ತಾರ ಲೋಕಸಭೆಯಲ್ಲಿ, ಅದನ್ನು ಸಹ ತೀರ್ಮಾನ ಮಾಡಿ ಅದನ್ನು ಹೇಳುವಂತ ಸಾಧ್ಯತೆ ಇದೆ. ಈಗ ಸಂಜೆ ಅಷ್ಟೊತ್ತಿಗೆ ಬಹುತೇಕ ಒಂದು ಅಂದಾಜಾಗಿರುತ್ತೆ, ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಯಾರು ಬರ್ಬೋದು ಯಾರು ಬರಲ್ಲ ಅನ್ನೋದು ಒಂದು ಸ್ಪಷ್ಟ ಚಿತ್ರಣ ಇರುತ್ತೆ. ಹಾಗಾಗಿ ಸಂಜೆಯ ಪತ್ರಿಕಾಗೋಷ್ಠಿಯಲ್ಲಿ ಅವರು ಸರ್ಕಾರ ರಚನೆಯನ್ನ ಮಾಡೋದಕ್ಕೆ ನಾವು ಇನ್ನೂ ಪ್ರಯತ್ನವನ್ನ ಮಾಡ್ತೇವೆ, ಪಕ್ಷಗಳ ಜೊತೆಗೆ ಚರ್ಚೆ ಮಾಡ್ತೇವೆ, ಅವರನ್ನು ನಾವು ನಮ್ಮ ಜೊತೆಗೆ ಬರೋ ಹಾಗೆ ಮಾಡ್ತೇವೆ ಅನ್ನುವಂತ ಘೋಷಣೆ ಮಾಡಬಹುದು. ಅಥವಾ ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೋತೇವೆ, ಸಮರ್ಥ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತೇವೆ, ಎನ್ ಡಿ ಎ ಮೈತ್ರಿಕೂಟ ಏನು ಗೆಲುವನ್ನ ಪಡೆದಿದೆ ಅವರು ಸರ್ಕಾರವನ್ನ ಮಾಡ್ಲಿ, ನಾವು ವಿರೋಧ ಪಕ್ಷದಲ್ಲಿ ಕೂರ್ತೇವೆ ಅನ್ನುವಂತ ಘೋಷಣೆಯನ್ನ ಮಾಡ್ಬೋದು. ಈ ಎರಡು ಘೋಷಣೆಗಳಲ್ಲಿ ಯಾವ ಘೋಷಣೆಯನ್ನ ರಾಹುಲ್ ಗಾಂಧಿ ಅವರು ಮಾಡ್ಬೋದು ಅನ್ನೋದು ಕುತೂಹಲ ಮೂಡಿಸಿದೆ ಪ್ರೀತಿ.
ಸ್ವಾಗತ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.